ಪ್ರಾರಂಭ ಆಗ್ತದೆ. ಈ ಯೋಗವನ್ನ ಕಂಡುಹಿಡಿದವರು ಯಾರು? ಪತಂಜಲಿ ಮಹರ್ಷಿಗಳು. ಇವರು ನಾವು ಏನಂತ ಕರಿತೀವಿ? ಯೋಗದ ಪಿತಾಮಹ. ಅವರೇ ಕೊಟ್ಟಂತವು 8 ಮಾರ್ಗಗಳು. ಜೀವನದಲ್ಲಿ ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಏನನ್ನ ಆರೋಗ್ಯವಂತರಾಗಿರ್ಲಿಕ್ಕೆ ಏನನ್ನ ಸಾಧಿಸಬೇಕು, ಅದು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈಗ ನೋಡಿ, ಈ ಯಮದಲ್ಲಿ ಮತ್ತೆ ನಿಯಮದಲ್ಲಿ ಐದೈದು ಅಂಶಗಳು ಬರ್ತವೆ. ಈಗ ಹೇಳ್ತೀನಿ. ಈ ಒಂದು ಹಂತದಲ್ಲಿ ನಾವು ಎಲ್ಲದನ್ನು ಕೂಡ ಕಾಣ್ತೀವಿ. ಅಂದ್ರೆ ಆಸನ ಬರುತ್ತೆ, ಪ್ರಾಣಾಯಾಮಗಳು ಕೂಡ ಬರ್ತದೆ. ಮತ್ತೆ ಆಸನವನ್ನ ಅಭ್ಯಾಸ ಮಾಡ್ತಾ ಮಾಡ್ತಾ ಸಾಧಕನ ಅಂತಿಮ ಸ್ಥಿತಿ ಅಂತ ಕರಿತೀವಿ. ಯಾರ ಹಿಂದಿನ ದಿನ ಅವಾಗಿನ ಪ್ರಾಚೀನ ಕಾಲದಲ್ಲಿ ಋಷಿ ಮುನಿಗಳು ಏನ್ ಮಾಡ್ತಾ ಇದ್ರು, ತಾವುಗಳು ಧ್ಯಾನ ಜಪ ತಪವನ್ನು ಮಾಡ್ತಾ ಇದ್ರು. ಗುಡ್ಡಗಳಲ್ಲಿ, ದೊಡ್ಡ ದೊಡ್ಡ ಒಂದು ದೇವಾಲಯಗಳಲ್ಲಿ, ಹಿಮಾಲಯ ಪರ್ವತಗಳಲ್ಲಿ ಹೋಗಿ ಅವಾಗೆಲ್ಲ ಮಾಡ್ತಾ ಇದ್ರು. ಅವಾಗೆಲ್ಲ ಅವರು ಮನಸ್ಸನ್ನ ನಿಗ್ರಹಿಸಿಕೊಂಡು ತಮ್ಮ ಒಂದು ಜೀವನವನ್ನ ಸಂಪೂರ್ಣವಾಗಿ ತ್ಯಾಗಮಯಿಗಳಾಗಿ ಈ ಸಮಾಜಕ್ಕೆ ಏನಾದ್ರೂ ಕೂಡ ಒಂದು ಕೊಡುಗೆಯನ್ನು ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಅವತ್ತು ಅವರು ಯೋಗದ ಮೂಲಕನೇ ತಮ್ಮ ಮನಸ್ಸನ್ನ ನಿಗ್ರಹಿಸಿಕೊಳ್ತಾ ಇದ್ರು ಋಷಿ ಮುನಿಗಳು. ಈ ಪತಂಜಲಿ ಮಹರ್ಷಿಗಳು ಕೂಡ ಹಾಗೇನೆ ಯೋಗವನ್ನ ಸಂಪೂರ್ಣವಾಗಿ ಇಡೀ ಜಗತ್ತಿಗೆ ಅವರು ಪರಿಚಯಿಸಬೇಕಾದ್ರೆ ಯೋಗ ಹುಟ್ಟಿ ಬೆಳೆದದ್ದಲ್ಲಿ ನಮ್ಮ ಭಾರತ ದೇಶದಲ್ಲಿ. ಆದ್ರೆ ಮೊದಲು ಮೊದಲು ಈ ಒಂದು 15-20 ವರ್ಷದ ಹಿಂದೆ ಯೋಗಕ್ಕೆ ಬೇರೆ ಬೇರೆ ದೇಶದವರು ಇಂಪಾರ್ಟೆನ್ಸ್ ಕೊಟ್ಟಿದ್ರು, ಫಾರಿನರ್ಸ್, ವಿದೇಶಿಗರು. ಯಾವಾಗ 2014ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಮಾಡ್ತೀವಿ. ಯಾವಾಗ? ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಅವಾಗಿಂದ ಗೊತ್ತಾಯ್ತು ಭಾರತೀಯರು ಭಾರತದಲ್ಲೇ ಹುಟ್ಟಿ ಬೆಳೆದಂತ ಯೋಗವನ್ನ ನಾವು ಯಾಕೆ ಅಭ್ಯಾಸ ಮಾಡಬಾರದು ಅಂತ ಅವರು ನಿರ್ಧರಿಸಿ ಅವಾಗಿಂದ ಈ ಭಾಗದಲ್ಲಿ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಯೋಗ ಪ್ರಚಲಿತ ಆಗ್ತಾ ಇದೆ. ಆ ಯೋಗ ಡೇ ದಿನ ಮಾಡ್ತಕ್ಕಂಥದ್ರಲ್ಲಿ ಅಷ್ಟಾಂಗ ಯೋಗ ಇದೆ. ಏನು ಆಸನ ಮಾಡ್ತೀವಿ, ಸೂರ್ಯ ನಮಸ್ಕಾರ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಿ, ಪ್ರತಿಯೊಂದು ಕ್ರಿಯೆಗಳು ಕೂಡ ಈ ಒಂದು ಅಷ್ಟಾಂಗ ಯೋಗದಲ್ಲಿ ಬರುತ್ತೆ. ಅಷ್ಟಾಂಗ ಯೋಗದ 8 ಹಂತಗಳು ಬರ್ಕೊಳ್ಳಿ. ಅಷ್ಟಾಂಗ ಯೋಗದ 8 ಹಂತಗಳು. ಯಮ, ಯಮ ಫಸ್ಟ್ ಒನ್ ಯಮ, ನಿಯಮ, ಒನ್ ಬೈ ಒನ್ ಬರ್ಕೊಳ್ಳಿ. ಯಮ, ನಿಯಮ, ಆಸನ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರಾಣಾಯಾಮ, ಪ್ರತ್ಯಾಹಾರ, ಪ್ರಾಣಾಯಾಮ, ಪ್ರತ್ಯಾಹಾರ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧಾರಣ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಲಾಸ್ಟ್ ಒನ್ ಸಮಾಧಿ. ಸಮಾಧಿ. ಇಲ್ಲಿ ನೋಡಿ, ಮನುಷ್ಯ ಜೀವನದಲ್ಲಿ ಈ ಭೂಮಿ ಮೇಲೆ ಜನ್ಮ ತಾಳಿದ ಮೇಲೆ ಈ ಎಲ್ಲ 8 ಮೆಟ್ಟಿಲುಗಳಲ್ಲಿ ಜೀವಿಸಬೇಕಾಗ್ತದೆ. ತನ್ನನ್ನು ತಾನು ಕಾಪಾಡ್ಕೊಳ್ಳಿಕ್ಕೆ, ತನ್ನನ್ನು ತಾನು ಆರೋಗ್ಯವಂತನಾಗಿ ನಾವು ಬದಲಾಗ್ಲಿಕ್ಕೆ ಈ 8 ಅಷ್ಟಾಂಗ ಯೋಗದ ಮಾರ್ಗಗಳು ಏನಿದಾವಲ್ಲ, ಇವೆಲ್ಲವೂ ಕೂಡ ಉತ್ತಮವಾಗಿದ್ದಾಗ ಮಾತ್ರ ನಾವು ಪರಿಪೂರ್ಣ ಜೀವನವನ್ನ ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂತ ಹೇಳಿ ನಾವು ಈ ಭೂಮಿ ಮೇಲೆ ಬದುಕಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ಸುಮಾರು ಕ್ರಿಸ್ತಪೂರ್ವ 2ನೇ ಶತಮಾನದಲ್ಲಿ ಯಾರು ಕೊಟ್ಟರು ಈ ಸಂದೇಶವನ್ನ? ಪತಾಂಜಲಿ ಮಹರ್ಷಿಯವರು. ಇವತ್ತಿನ ದಿನಮಾನದಲ್ಲಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಂಡು ಬರ್ಲಿಕ್ಕೆ ಇವತ್ತು ಯೋಗ ಅನ್ನುವಂಥದ್ದು ಬಹಳ ಸೂಕ್ತವಾಗಿ ಬೇಕಾಗಿರುವಂಥದ್ದು. ಅಂದಿನ ದಿನಮಾನಗಳಲ್ಲಿ ಋಷಿಮುನಿಗಳು ಏನ್ ಮಾಡ್ತಾ ಇದ್ರು? ಜಪ ತಪ ಮಾಡಿ ಮನಸ್ಸನ್ನ ನಿಗ್ರಹಿಸಿಕೊಂಡು ಸಾಧನೆ ಮಾಡ್ತಾ ಇದ್ರು. ಇವತ್ತು ನಾವೇನ್ ಮಾಡ್ಬೇಕಾಗಿದೆ? ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಇವತ್ತು ನಾವು ಅಷ್ಟಾಂಗ ಮಾರ್ಗಗಳನ್ನ ಅನುಸರಿಸಬೇಕು. ಯಾಕಂದ್ರೆ ಇವತ್ತಿನ ಆಹಾರದ ಪದ್ಧತಿ, ಇವತ್ತಿನ ಜೀವನ ಶೈಲಿ, ಓಕೆನಾ, ನಾವು ಊಟ ಮಾಡುವಂತ ಆಹಾರದಲ್ಲಿರ್ತಕ್ಕಂಥ ಅನೇಕ ಆಹಾರ ಪದಾರ್ಥಗಳಲ್ಲಿ ಮಿಶ್ರಣ, ಮತ್ತೆ ಕೆಲವೊಂದು ಬೆಳೆಯುವಂತ ಸಂದರ್ಭದಲ್ಲಿ ರಾಸಾಯನಿಕ ಗೊಬ್ಬರಗಳು, ಓಕೆನಾ, ಮತ್ತೆ ಆಮೇಲೆ ಇನ್ಸೆಕ್ಟಿಸೈಡ್ ಅಂಡ್ ಪೆಸ್ಟಿಸೈಡ್, ಅನೇಕ ಕ್ರಿಮಿನಾಶಕಗಳ ಎಣ್ಣೆ ಬಳಸ್ತಾರಲ್ಲ ಬೆಳೆ ಬೆಳೆಯುವಾಗ ರೈತರು, ಇವೆಲ್ಲವನ್ನು ನಾವು ನೋಡಿದ್ರೆ ಇವತ್ತಿನ ಪ್ರತಿಯೊಂದು ಆಹಾರದ ಪದಾರ್ಥಗಳಲ್ಲಿ ಕಲುಷಿತ ಆಹಾರ ಅಂತ ಕರಿತೀವಿ. ಆ ಕಲುಷಿತ ಆಹಾರವನ್ನು ಊಟ ಮಾಡಿದಂಥ ನಾವುಗಳು ನಮ್ಮ ದೇಹ ಹೆಂಗ್ ಬೆಳಿಬೋದು? ಗಟ್ಟಿಮುಟ್ಟಾಗಿರ್ತತ. ನೋಡ್ಲಿಕ್ಕೆ ಅಷ್ಟ ದಪ್ಪನೆ ದಡಿತಿ ದೇಹ, ಅವನಿಗೆ ಏನು ಕೆಲಸನೂ ಆಗಲ್ಲ, ಅವನದು ಸಂಪೂರ್ಣವಾಗಿ ರಕ್ತಹೀನತೆ ಇರ್ತದೆ, ಯಾವುದೇ ರೀತಿ ಅವನು ಆರೋಗ್ಯವಂತ ಮನುಷ್ಯ ಇಲ್ಲ, BP ಇರ್ತದೆ, ಶುಗರ್ ಇರ್ತದೆ, ಹೌದಿಲ್ಲ? ಇಂಥ ಸಂದರ್ಭದಲ್ಲಿ ಪತಂಜಲಿ ಮುನಿಗಳ ಅಷ್ಟಾಂಗ ಯೋಗಗಳು ನಮಗೆ ಬಹಳ ಸಹಕಾರಿ ಆಗ್ತವೆ. ಹೇಗೆ? ಫಸ್ಟ್ನೇದು ಯಾವುದು? ಯಮ. ಈ ಯಮದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಒಂದು ಯಮದಲ್ಲಿ ಏನಪ್ಪಾ ಅಂತಂದು ಹೇಳಿದ್ರೆ, ನಾವು ಉತ್ತಮ ಸಾಮಾಜಿಕ ವ್ಯಕ್ತಿತ್ವವನ್ನ ಬೆಳೆಸಿಕೊಳ್ಳಲು ಕೆಲವು ನಡತೆಗಳನ್ನು ಅನುಸರಿಸ್ತಕ್ಕಂಥದ್ದು. ನಾವು ಈ ಸಮಾಜದಲ್ಲಿ ಒಳ್ಳೆಯವರಾಗ್ಬೇಕಪ್ಪ, ನಮ್ಮ ನಡತೆ ಒಳ್ಳೆಯದಾಗಿರ್ಬೇಕು, ಅವಾಗ ನಾವು ಇದನ್ನ ಅನುಸರಿಸ್ತಾ ಹೋಗ್ಬೇಕು. ಯಮದ ಒಂದು ನಿಯಮ ಅಂದ್ರೆ ನಮ್ಮಲ್ಲಿ ಸಚ್ಚಾರಿತ್ರ್ಯವನ್ನು ಬೆಳವಣಿಗೆ ಮಾಡ್ತಕ್ಕಂಥದ್ದು. ಈ ಮೂಲಕವಾಗಿ ನಮ್ಮನ್ನ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಸಮಾಜದಲ್ಲಿ ಬೆಳೆಸ್ತಾ ಬರ್ತದೆ ಅಂತಕ್ಕಂಥ ಮಾಹಿತಿಯನ್ನ ಈ ಭಾಗದಲ್ಲಿ ಇದು ಮಾಡ್ತೀವಿ. ಈ ಯಮದಲ್ಲಿ 5 ಪ್ರಕಾರದ ಅಂಶಗಳು ಬರುತ್ತೆ. ಆ ಯಮದಲ್ಲಿ ಕೂಡ 5 ಮತ್ತೆ ನಿಯಮದಲ್ಲಿ 5 ಬರುತ್ತೆ. ಫಸ್ಟ್ ಒನ್ ಯಮದಲ್ಲಿ ಅಹಿಂಸೆ. ನಾವು ಯಾರಿಗೂ ಕೂಡ ಹಿಂಸೆಯನ್ನು ಕೊಡಬಾರದು, ಯಾವ ರೀತಿಯಲ್ಲಿ ಕೂಡ ನೋವನ್ನು ಉಂಟು ಮಾಡಬಾರದು.
ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ಹೋಗಬೇಕು, ಇತರನ್ನು ಕೂಡ ಜೀವಿಸಲಿಕ್ಕೆ ಬಿಡಬೇಕು. ಎರಡನೇದು ಸತ್ಯ, ಸುಳ್ಳನ್ನ ಹೇಳಬಾರ್ದು, ಸತ್ಯವಂತರಾಗಿ ನಾವು ನಡೆದುಕೊಳ್ಬೇಕು. ಇವು ಯಮದಲ್ಲಿ ಬರ್ತಕ್ಕಂಥ ಐದು ಅಂಶಗಳು. ಒಂದನೇದು ಅಹಿಂಸೆ, ಎರಡನೇದು ಸತ್ಯ, ಮೂರನೇದು ಅಸ್ಥೇಯ, ಕಳ್ಳತನ ಮಾಡದಿರುವುದೇ ಅಸ್ಥೇಯ. ಆಸ್ತೇಯ ನೋಡಿ, ಆಸ್ತೇಯ ಅಂದ್ರೆ ಕಳ್ಳತನವನ್ನು ಮಾಡದೇ ಇರತಕ್ಕಂಥದ್ದು, ಇನ್ನೊಬ್ಬರಿಗೆ ಮೋಸ ಮಾಡದೇ ಇರತಕ್ಕಂಥದ್ದು, ಸುಳ್ಳು ಅನ್ನ ಹೇಳಿ ಇನ್ನೊಬ್ಬರಿಗೆ ನಾವು ನೋವನ್ನು ಕೊಡದೇ ಇರತಕ್ಕಂಥದ್ದು. ಈ ರೀತಿಯಲ್ಲಿ ನಮ್ಮ ಜೀವನ ಒಳ್ಳೆಯದಾಗಬೇಕು, ಸನ್ಮಾರ್ಗದಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು ಆಸ್ತಿ ನಮಗೆ ತಿಳಿಸಿಕೊಡ್ತದೆ. ಇನ್ನ ಬ್ರಹ್ಮಚರ್ಯ, ದೈಹಿಕ ಮಾನಸಿಕ ಹಾಗೂ ಇಂದ್ರಿಯಗಳ ನಿಗ್ರಹವೇ ಬ್ರಹ್ಮಚರ್ಯ. ನೋಡಿ, ನಮ್ಮ ಪಂಚೇಂದ್ರಿಯಗಳೇನಿದಾವಲ್ಲ, ನಮ್ಮ ಮನಸ್ಥಿತಿ ಇವತ್ತು ಒಳ್ಳೇದಾಗಬೇಕಂತಂದು ಹೇಳಿದ್ರೆ ನಮ್ಮ ಇಂದ್ರಿಯಗಳು ನಮ್ಮ ಹಿಡಿತದಲ್ಲಿ ಇರಬೇಕು. ನಾವು ಬ್ರಹ್ಮಚರ್ಯ ಅಂತ ಅಂದ ತಕ್ಷಣ ಎಲ್ಲದನ್ನು ನಾವು ಈ ಒಂದು ಇದರಿಂದ ದೂರ ಆಗ್ತಕ್ಕಂಥದ್ದಲ್ಲ, ಎಲ್ಲದನ್ನು ಕೂಡ ಪಾಲನೆ ಮಾಡ್ತಾ ಒಳ್ಳೆಯ ಒಂದು ಸನ್ಮಾರ್ಗದಲ್ಲಿ ಬದಲಾಗ್ತಕ್ಕಂಥದ್ದು. ಅಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ಇವತ್ತು ನಾವು ಅನೇಕ ಒಂದು ಚಿಂತನೆಗೊಳಗಾಗ್ತಾ ಇದ್ದೀವಿ. ಮೆಂಟಲಿ ಬಹಳ ಒತ್ತಡ ಆಗ್ತಾ ಇದೆ, ಮಾನಸಿಕ ಒತ್ತಡ. ಮತ್ತೆ ನಾವು ಸರಿಯಾದಂಥ ರೀತಿಯಲ್ಲಿ ದೇಹದ ಬೆಳವಣಿಗೆ ಆಗ್ತಾ ಇಲ್ಲ, ರೋಗಗ್ರಸ್ತವಾದಂತಹ ದೇಹ ಬೆಳವಣಿಗೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಎಲ್ಲದಕ್ಕೂ ಇತಿಮಿತಿ ಇರಬೇಕು. ಇದರಲ್ಲಿ ಏನ